ವಿಷ್ಣು ಸಹಸ್ರನಾಮ ಶ್ಲೋಕ ನೂರ ಎಂಟು. ವನಮಾಲಿ ಗದಿ ಶಾರಂಗಿ ಶಂಕಿ ಚಕ್ರೀ ಚ ನಂದಕಿ ಶ್ರೀಮನ್ನಾರಾಯಣೋರ್ವಿಷ್ಣುರ್ ವಾಸುದೇವೋಭಿರಕ್ಷತು. ಅರ್ಥ: ವನಮಾಲಿ ವನದಲ್ಲಿ ಅರಳಿದ ಹೂಗಳಿಂದ ಮಾಡಿದ ಮಾಲೆ ಧರಿಸಿದವನು, ಗದಿ ಗದೆಯನ್ನು ಹಿಡಿದವನು, ಶಾರಂಗಿ ಶಾರಂಗ ಎಂಬ ಬಿಲ್ಲನ್ನು ಧರಿಸಿದವನು, ಶಂಕಿ ಶಂಖವನ್ನು ಹಿಡಿದವನು, ಚಕ್ರಿ ಚಕ್ರವನ್ನು ಧರಿಸಿದವನು, ಚ ನಂದಕಿ ನಂದಕಿ ಎಂಬ ಖಡ್ಗವನ್ನು ಹಿಡಿದವನು, ಶ್ರೀಮಾನ್ ನಾರಾಯಣು ಜಗತ್ತಿನ ನಾಯಕ, ವಿಷ್ಣು ವಿಶ್ವವನ್ನು ವ್ಯಾಪಿಸಿರುವವನು, ವಾಸುದೇವೋ ದೇವಕಿಯ ಮಗ, ಅಭಿರಕ್ಷತು ನಮ್ಮನ್ನು ರಕ್ಷಿಸಲಿ.